ಮೇ ತಿಂಗಳಲ್ಲಿ ಕರ್ನಾಟಕ ರಾಜ್ಯದ ಜನತೆ ನೀಡಿದ ಕರ್ನಾಟಕ ತೀರ್ಪಿನಿಂದ, ಐತಿಹಾಸಿಕ ತೀರ್ಪಿನಿಂದ ಇಂದು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಸ್ತಿತ್ವಕ್ಕೆ ಬಂದ ನಂತರ ರಾಜ್ಯದ
ಜಯಶೀಲರನ್ನಾಗಿಸಲು ಮತ್ತೊಮ್ಮೆ ಸಮಸ್ತ ಮತ ಬಾಂಧವರಲ್ಲಿ ವಿನಂತಿಸಲಾಗಿದೆ.
ಸರಳ ಸಜ್ಜನ ವ್ಯಕ್ತಿ, ಬಹಳ ಮೃದು ಸ್ವಭಾವದ ವ್ಯಕ್ತಿ. ಕಳೆದ ಬಾರಿ ಸೋತು ಹಿಂದಿನ ಟರ್ಮ್ ಅಲ್ಲಿ MP ಆದಂತಹ ಬಿ.ಎನ್. ಚಂದ್ರಪ್ಪನವರು ನಮ್ಮ ಊರಿಗೆ ಮತ ಕೇಳಲು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಚಂಗಾವರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲರ ಪರವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೆ ಪೂಜಾ ಅವರು, ನಗರಸಭೆ ಅಧ್ಯಕ್ಷರು, ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಬಯಸುತ್ತೇನೆ. ಹಾಗೆ ಎಲ್ಲ ಬಂದಿರುವ ಎಲ್ಲ ಕಾಂಗ್ರೆಸ್ಸಿನ ಹಿರಿಯರು, ಕಿರಿಯರು, ಊರಿನ ಮುಖಂಡರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ, ಹಾಲಿ ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಈಗ ಈ ನಿಮ್ಮನ್ನು ಕುರಿತು ನಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀಯುತ ಟಿ.ಬಿ. ಜಯಚಂದ್ರ ಸಾಹೇಬರು ಎರಡು ಮಾತಾಡ್ಬೇಕಾಗಿ ಕೇಳ್ಕೊಂತೀನಿ.
ನಾನು ಇಲ್ಲಿ ಬರ್ಬೇಕಾದಾಗ ಕೇಳಿದೆ, ಎಲ್ಲಪ್ಪ ಯಾವ ಊರಿಗೆ ಹೋಗೋದು, ಬೇವನಹಳ್ಳಿಗ ಚಂಗಾವರಕ್ಕ ಅಂದೆ. ಆಯ್ತು, ಚಂಗಾವರಕ್ಕೆ ಹೋಗಬೇಕು ಅಂದ್ರು. ಅವಾಗ ಯಾರ ಜ್ಞಾಪ್ಸರು, ನೀವೇ ಎಲ್ಲ ಪಂಚಾಯತಿ ಮಾಡಿದ್ದು ಅಂದ್ರು. ಪಂಚಾಯತಿ ಹೆಡ್ ಕ್ವಾರ್ಟರ್ ಮಾಡಿದ್ದು ನಮ್ ಕಾಲದಲ್ಲೇ ಚಂಗಾವರ. ಹಾಗಾಗಿ ಇವತ್ತು ಇದೊಂದು ಕೇಂದ್ರ ಸ್ಥಾನ ಆಗಿದೆ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಈ ಚಂಗಾವರ ಮತ್ತು ಬೇವನಹಳ್ಳಿ ಒಂದು ಪ್ರಜ್ಞಾವಂತ ಮತದಾರರು.
ಇವತ್ತು ಚುನಾವಣೆ ಬಂದಿರಬೇಕಾದಾಗ ಚುನಾವಣೆಯ ಲಾಭವನ್ನ ನಾವು ಎಲ್ಲೋ ಒಂದು ಕಡೆಗೆ ನಮ್ಮ ಕ್ಷೇತ್ರಕ್ಕೆ ಪಡಿಬೇಕಾಗ್ತದೆ. ನನಗೆ ನೀವು ಆಶೀರ್ವಾದವನ್ನು ಮಾಡಿ ಅತ್ಯಧಿಕ ಬಹುಮತದಿಂದ ನನ್ನನ್ನು ವಿಧಾನಸಭೆಗೆ ಕಳಿಸಿದ್ರಿ. ನಾನೀಗ ದೆಹಲಿನಲ್ಲಿ ರಾಜ್ಯದ ಪ್ರತಿನಿಧಿಯಾಗಿದ್ದೇನೆ. ಅದ್ರ ಪ್ರತಿನಿಧಿ ಅಂತ ಹೇಳಿದ್ರೆ ಒಂದು ಸಚಿವ ಸಂಪುಟದ ಮಂತ್ರಿ, ರಾಜ್ಯದ ಪರವಾದ ಮಂತ್ರಿಯಾಗಿ ಕೇಂದ್ರ ಸರ್ಕಾರದಲ್ಲಿದ್ದೇನೆ. ಈಗ ನಾನು ಅನೇಕ ಯೋಜನೆಗಳನ್ನ ತರೋದಕ್ಕೆ ಸಾಧ್ಯ. ನಿಜ, ಇವತ್ತು ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ದುಡ್ಡಿನ ತೊಂದರೆ ಇದ್ದೇ ಇರ್ತದೆ. ಅದನ್ನ ಯಾವ ರೀತಿಯಲ್ಲಿ ತರೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ನನಗೆ ದೇವರು ಚೆನ್ನಾಗಿ ಕೊಟ್ಟಿದ್ದಾನೆ ಆ ಬುದ್ಧಿನ. ನಾನು ಬಹಳ ವರ್ಷದಿಂದ ವಿಧಾನಸಭೆ ನೋಡಿರ್ತಕ್ಕಂಥವನು. ನಾನು ಹಣವನ್ನ ತರಬೇಕಾದಾಗ ಒಂದು ಉದಾಹರಣೆ ಹೇಳ್ತೇನೆ. ನಾನು ಸಿರಾ ಒಂದು ಪ್ರಮುಖವಾದ ನಗರವನ್ನಾಗಿ ಮಾಡಬೇಕು, ಸಿರಾ ಒಂದು ತಾಲೂಕಾ ಜಿಲ್ಲೆ ಆಗಬೇಕು ಅಂತೇಳಿ ಸಂಕಲ್ಪ ಮಾಡಿರ್ತಕ್ಕಂಥವ್ರು. ಅದ್ರ ಜೊತೆಗೆ ಈಗ ಹೊಸದಾಗಿ 18 ಕಿಲೋಮೀಟರ್ಗಳ ಒಂದು ರಿಂಗ್ ರೋಡ್ ಅನ್ನು ಕೂಡ ಮಾಡ್ತಾ ಇದ್ದೀನಿ. ಅದನ್ನ ಅದೇ ರೋಡು ರಿಂಗ್ ರೋಡ್ ಇಂದ ಸೀದಾ ಮಧುಗಿರಿ ತಾಲೂಕಿನಿಂದ ಅಲ್ಲಿ ಗೌರಿಬಿದನೂರ್ ಹತ್ರ ಒಂದು ಊರಿದೆ, ಅಲ್ಲಿಗೆ ಹೋಗಿ ಸೇರ್ತದೆ. ಆ ಬೈರನಹಳ್ಳಿ ಕ್ರಾಸ್, ಬೈರನಹಳ್ಳಿ ಕ್ರಾಸ್ಗೆ ಎಷ್ಟು ಖರ್ಚಾಗ್ತದೆ ಅಂದ್ರೆ, ಈಗ ಯೋಜನೆಯಲ್ಲಿ ನಾನು ಮಂಜೂರಾತಿ ಬಹಳ ವರ್ಷದಿಂದ ಶುರು ಮಾಡ 10 ತಿಂಗಳಿಂದ ಅದ್ರ ತಲೆ ಮೇಲೆ ಕೂತಿದ್ದೇನೆ. ಮೊದಲು 60 ಲಕ್ಷ 60 ಕೋಟಿ ಮಾಡಿಸ್ದೆ, ಆಮೇಲೆ 150 ಕೋಟಿ ಮಾಡಿಸ್ದೆ, ಈಗ 1300 ಕೋಟಿಗೆ ಇವತ್ತು ಅದನ್ನ ಮಂಜೂರಾತಿಯ ಹಂತದಲ್ಲಿ ಇದೆ. ಚಂದ್ರಪ್ಪನವ್ರನ್ನ ಗೆಲ್ಲಿಸಿದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ ಬರತಕ್ಕಂತ ಎಲ್ಲ ವಾತಾವರಣ ಇದೆ. ನಿಮಗೆ ಬೆಳಿಗ್ಗೆ ನೀವು ಟಿವಿನಲ್ಲಿ, ಸಾಯಂಕಾಲ ಟಿವಿನಲ್ಲಿ ಬಿಳೆ ಗಡ್ಡದವ್ರು ಒಬ್ಬರು ನೋಡ್ತೀರಷ್ಟೇ. ಬಿಳೆ ಗಡ್ಡದವರು ಅಂದ್ರೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು. ಪಾಪ ಗಡ್ಡ ಬಿಟ್ಟಿದ್ದಾರೆ, ಅವ್ರನ್ನೇ ನೋಡ್ತಾರೆ. ಬರೀ ನೋಡಿ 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 ಸಾಕಾಗ್ಬಿಟ್ಟಿದೆ ಅದಲ್ಲೇ. ಈಗ ಅವ್ರು ಬಿಟ್ಬಿಡಿ, ಅವರು ಅವ್ರದ್ದು ಈ ದೇಶಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. 50 ವರ್ಷಗಳ ಕಾಲ ಆಡಳಿತವನ್ನು ಮಾಡಿ ಈ ಮಟ್ಟಕ್ಕೆ ದೇಶ ಮುಂದೆ ಬರೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ನಾಯಕರ, ಕಾಂಗ್ರೆಸ್ ಮುಖಂಡರ, ಕಾಂಗ್ರೆಸ್ ಪಕ್ಷದ ಕೊಡುಗೆ ತುಂಬಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅಭಿವೃದ್ಧಿ ಆಗ್ಬೇಕಾದಾಗ, ಅದನ್ನ ರಾಜ್ಯಕ್ಕೆ ಒಳಿತಾಗ್ಬೇಕಾದಾಗ ಮಾತನಾಡುವಂತ ಸಂಸತ್ ಸದಸ್ಯರು ಬೇಕು. ನಾರಾಯಣ ಸ್ವಾಮಿ ಅವರು ಮಂತ್ರಿನೂ ಆದ್ರು, ಮಂತ್ರಿನೂ ಆಗ್ಲು, ಮಾತು ಆಡ್ಲಿಲ್ಲ, ಕಥೆನೂ ಆಡ್ಲಿಲ್ಲ, ನಾವು ನೋಡಕ್ಕೂ ಆಗ್ಲಿಲ್ಲ. ಇಂಥವ್ರನ್ನ ಗೆಲ್ಲಿಸಿದ್ರೆ ಏನಾಗ್ತದೆ? ನನಗಿನ್ಯಾರಿಗೂ ಬೇಡ, ನೀವು ಯಾರಿಗೂ ಸಿಗೋದ್ ಬೇಡ. ನನ್ನಂತ ಡೆಲ್ಲಿಗೆ ಹೋಗಿದ್ದ ಹತ್ತಾರು ಸಾರಿ ಹೋಗಿರೋರಿಗೆ ನನಗೂ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಏನ್ ಪ್ರಯೋಜನ? ಓಟಿನ ಮಹತ್ವ ಏನೋದು ಅರ್ಥ ಮಾಡ್ಕೊಳ್ಳಿ. ಚಂದ್ರಪ್ಪ ಗೆದ್ರು ನಿಮ್ ಜೊತೆ ಇದ್ದ, ಸೋತ್ರು ನಿಮ್ ಜೊತೆ ಇದ್ದ.
ಅವ್ರನ್ನ ಮತ್ತೊಮ್ಮೆ ಇದು ಮೂರನೇ ಬಾರಿ ನೋಡ್ತಾ ಇರ್ತಕ್ಕಂಥದ್ದು. ಅವ್ರ ಬಾಗಲಕೋಟೆಯವರು, ಚಂದ್ರಪ್ಪ ನಮ್ಮೂರ್ನವರು. ಚಂದ್ರಪ್ಪನ ಇವತ್ತು ಗೆಲ್ಸುವಂತ ಕೆಲಸವನ್ನು ಮಾಡಬೇಕು, ಹಸ್ತದ ಗುರುತು ಮತವನ್ನು ಕೊಡ್ಬೇಕು ಅಂತ ವಿನಂತಿ ಮಾಡಿ ನಾನು ಮಾತು ಮುಗಿಸ್ತೀನಿ.
ನಾವು ಜಯಚಂದ್ರ ಸಾಹೇಬರ ಚುನಾವಣೆಗಿಂತ ಮೊದಲು ಒಂದು ಗ್ಯಾರಂಟಿ ಕಾರ್ಡ್ ಅನ್ನ ಕೊಟ್ಟಿದ್ರು ಕಾಂಗ್ರೆಸ್ ಪಕ್ಷದಿಂದ. 5 ಗ್ಯಾರಂಟಿಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಟೀಕೆ ಮಾಡಿದ್ರು, ಇವ್ರು ಸುಮ್ಮನೆ ಗ್ಯಾರಂಟಿ ಕೊಡೋದಿಲ್ಲ ಇವರು ಅನ್ನುವಂತ ಮಾತನ್ನ ಹೇಳಿದ್ರು. ಆದರೆ ಸರ್ಕಾರ ಬಂದ ತಕ್ಷಣ ಒಂದೇ ತಿಂಗಳಲ್ಲಿ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು, ಕೆಪಿಸಿಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ಆದಂತಹ ಸನ್ಮಾನ್ಯ DK Shivakumar ಅವರು ಜಯಚಂದ್ರ ಸಾಹೇಬರ ಜೊತೆಯಲ್ಲಿ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದಾರೆ. ಅಂದ್ರೆ ನುಡಿದಂತೆ ನಡೆದಿದ್ದಾರೆ ಕಾಂಗ್ರೆಸ್ನವರು. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಕೇಳ್ತೇನೆ, ಬಿಜೆಪಿಯವರಾಗಿರ್ಬೋದು ಅಥವಾ ಜೆಡಿಎಸ್ ಅವರಾಗಿರ್ಬೋದು, ಯಾವುದೇ ಕುಟುಂಬಕ್ಕೆ 1 ರೂಪಾಯಿ ಯಾವ್ದಾದ್ರು ಬರ್ತಾ ಇದೆಯಾ? 1 ರೂಪಾಯಿ ಇಷ್ಟು ಓಟ್ ಕೇಳ್ತಾರಲ್ಲ, 1 ರೂಪಾಯಿನ ಯಾವ್ದಾದ್ರು ಬರ್ತಾ ಇದೆಯಾ? ಅದೇ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಕುಟುಂಬಕ್ಕೆ 5,500ರಿಂದ 6,000 ರೂಪಾಯಿ ಇವತ್ತು ಕುಟುಂಬಕ್ಕೆ ಬರ್ತಾ ಇದೆ. ಅದೇ ಬಿಜೆಪಿಯವರು ದಳದವರು ಇಷ್ಟೊಂದು ಭಾಷಣ ಮಾಡ್ತಾರಲ್ಲ, ಯಾವ್ದಾದ್ರು ಕುಟುಂಬಕ್ಕೆ ನೇರವಾಗಿ ಸರ್ಕಾರದಿಂದ 1 ರೂಪಾಯಿ ಸವಲತ್ತು ಸಹ ಇವತ್ತು ಬರ್ತಾ ಇಲ್ಲ. ಮತ್ತೊಂದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ ನಮ್ಮನ್ನ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಖರ್ಗೆ ಸಾಹೇಬ್ರವರು, ನಮ್ಮ ಭರವಸೆಯ ನಾಯಕರಾದಂತಹ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮತ್ತೊಂದು ಗ್ಯಾರಂಟಿ ಕಾರ್ಡ್ ಅನ್ನ ಇವತ್ತು ತಮ್ಮ ಮುಂದೆ ಕೊಟ್ಟಿದ್ದಾರೆ. ಇಬ್ಬರು ಸಹಿ ಹಾಕಿದ್ದಾರೆ. ಕೇಂದ್ರ ಸರ್ಕಾರ ಬಂದ್ರೆ ನಾವು ಒಂದು ಕುಟುಂಬಕ್ಕೆ ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನ ಕೊಡ್ತೇವೆ ಅನ್ನುವಂಥದ್ದು ಮತ್ತು ರೈತರ ಸಾಲ ಮನ್ನಾ ಮಾಡುವಂಥದ್ದು, ಈ ರೀತಿಯ 5 ಭರವಸೆಗಳನ್ನ ಕೊಟ್ಟಿದ್ದಾರೆ. ಅದೇ ಭಾರತೀಯ ಜನತಾ ಪಕ್ಷದವರು, ಜೆಡಿಎಸ್ನವರು ಯಾವ್ದಾದ್ರು ಭರವಸೆ ಕೊಟ್ಟಿದ್ದಾರ? ಭರವಸೆ ಕೊಟ್ಟ ರೀತಿಯಲ್ಲಿ ನಡೆದುಕೊಂಡಿದ್ದಾರ? 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಕೊಟ್ಟಿದ್ದಾರಾ? 10 ವರ್ಷ ಆಯ್ತು, ಪ್ರತಿಯೊಬ್ಬರಿಗೂ 15 ಲಕ್ಷ ಕೊಡ್ತೀವಿ ಅಂತ, ಅದು ಸುಳ್ಳು. 2 ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದ್ರು, ಅದು ಸುಳ್ಳು. ಇಂಥವು ನೂರಾರು ಸುಳ್ಳುಗಳನ್ನ ಹೇಳಿ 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 ಜನರ ಮಣ್ಣಿಗೆ ಕಣ್ಣೆರಚಿ ಈಗ ಮತ್ತೊಮ್ಮೆ ಮತಯಾಚನೆ ಮಾಡಲು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಕೇಳ್ತೇನೆ ಜನತೆಯಲ್ಲಿ, ಕಾಂಗ್ರೆಸ್ ಸರ್ಕಾರ ಪ್ರತಿ ಕುಟುಂಬಕ್ಕೆ 5ರಿಂದ 6 ಲಕ್ಷ ರೂಪಾಯಿ, 6,000 ರೂಪಾಯಿ ಇವತ್ತು ಕುಟುಂಬಕ್ಕೆ ಬರ್ತಾ ಇದೆ. ಜೆಡಿಎಸ್ ಬಿಜೆಪಿಯಿಂದ ಯಾವುದೂ ಇಲ್ಲ, ಬರೀ ಸುಳ್ಳಿನ ಸರಮಾಲೆ.
ಆದ್ದರಿಂದ ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನ ಅವರು ಪದೇ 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 ಹೇಳ್ತಾ ಇದ್ದಾರೆ. ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ, ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ ಅನ್ನುವಂತ ಮಾತನ್ನ ಪದೇ ಪದೇ ಅವರು ಹೇಳ್ತಾ ಇದ್ದಾರೆ. ಈಗ ನಾವು ಕಾಂಗ್ರೆಸ್ನವರ ಉದ್ದೇಶ ಅಂದ್ರೆ ಸರ್ವ ಜನಾಂಗವನ್ನು ಒಟ್ಟಿಗೆ ಒಯ್ಯುವಂಥದ್ದು. ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಸಿಖ್ಖರು, ಎಲ್ಲಾ ಜಾತಿಯವರು ಸಹ ಒಂದೇ ತಾಯಿಯ ಮಕ್ಕಳ ಹಾಕಿ ಬದುಕಬೇಕು ಅನ್ನುವಂಥದ್ದು ಕಾಂಗ್ರೆಸ್ಸಿನ ಒಂದು ಸಂಸ್ಕಾರ. ಬಿಜೆಪಿಯವರು ಅವರು 5 ವರ್ಷ ಯಾವ ಕೆಲಸನೂ ಮಾಡೋದಿಲ್ಲ. 5 ವರ್ಷ ತನಕ ಸುಮ್ಮನೆ ಇರ್ತಾರೆ. ಚುನಾವಣೆ ಬಂದ ತಕ್ಷಣ ಯಾವುದಾದರೂ ಒಂದು ಭಾವನಾತ್ಮಕ ವಿಚಾರವನ್ನು ತೆಗೆದು ಮತಯಾಚನೆಗೆ ಬರ್ತಾರೆ. ಅವರು ಸಾಧನೆಯನ್ನ ಮಾಡುವುದಿಲ್ಲ, ಭಾವನೆಯನ್ನ ಕೆರಳಿಸಿ ಮತವನ್ನು ಕೇಳುವಂಥದ್ದು ಅವರ ಮೂಲ ಚಾಳಿ ಅದು. 5 ವರ್ಷ ಸುಮ್ಮನೆ ಇರ್ತಾರೆ, ಯಾವ ಕೆಲಸನೂ ಮಾಡೋದಿಲ್ಲ. 5 ವರ್ಷ ಬಂದ ತಕ್ಷಣ ಯಾವ್ದಾದ್ರು ಒಂದು ಗಲಾಟೆ, ಮತ್ತೊಂದು ಜಾತಿ ಜಾತಿಯ ಮೇಲೆ ಎತ್ತಿ ಕಟ್ಟಿ ಓಟ್ ಪಡೆಯುವಂಥದ್ದು ಅವರ ಉದ್ದೇಶ.